ಬ್ರಾಹ್ಮಣ ಮಹಾಸಭಾ ಚುನಾವಣೆ ಇಂದು ನಡೆಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡಿದ್ದ ಪಿಆರ್ ಪ್ರಕಾಶ್ ಅವರು ಅತ್ಯಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ವಿಜೇತ ಅಭ್ಯರ್ಥಿ ಪಿಆರ್ ಪ್ರಕಾಶ್ ಎಂಟುನೂರ ತೊಂಬತ್ತೊಂದು ಮತ ಗಳಿಸಿದರೆ, ಪ್ರತಿಸ್ಪರ್ಧಿ ಅಭ್ಯರ್ಥಿಯಾಗಿದ್ದ ನಾಗೇಶ್ ಮುನ್ನೂರ ಎಂಬತ್ತೊಂಬತ್ತು ಮತ ಪಡೆದಿದ್ದಾರೆ. ನಿರೀಕ್ಷೆಯಂತೆ ಪ್ರಕಾಶ್ ಅತ್ಯಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕಾರ್ಯಕಾರಿ ಸಮಿತಿ ಸ್ಥಾನವೊಂದನ್ನು ಮೀಸಲಿಡಲಾಗಿತ್ತು. ಈ ಸ್ಥಾನಕ್ಕೆ ಪಲಿಚರ್ಲು ಪ್ರಕಾಶ್ ಮತ್ತು ನಾಗೇಶ್ ಕಣದಲ್ಲಿದ್ದರು. ಭಾನುವಾರ ಬೆಳಿಗ್ಗೆ ಚಿಕ್ಕಬಳ್ಳಾಪುರ ನಗರದ ಭಾರತಿ ವಿದ್ಯಾಸಂಸ್ಥೆಯಲ್ಲಿ ನಡೆದ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಆರಂಭದಿಂದಲೂ ಶಾಂತಿಯುತವಾಗಿ ನಡೆಯಿತು. ಆದರೆ ಮತವೊಂದನ್ನು ಮತ್ತೊಬ್ಬರು ಹಾಕಿದ್ದಾರೆ ಎಂಬ ವಿಚಾರಕ್ಕೆ ಸಂಬಂಧಿಸಿದ ಇಬ್ಬರು ಅಭ್ಯರ್ಥಿಗಳ ಬೆಂಬಲಿಗರ ನಡುವೆ ಮಾತಿನ ಚಕಮಕಿಗೆ ಕಾರಣವಾಯಿತು. ಈ ವೇಳೆ ಮಾತಿಗೆ ಮಾತು ಬೆಳೆಯುತ್ತಿದ್ದಂತೆ ಮಧ್ಯಪ್ರವೇಶ ಮಾಡಿದ ಪೊಲೀಸರು ಉಭಯರನ್ನು ಶಾಂತಿಯಿಂದ ಇರುವಂತೆ ಮನವೊಲಿಸಿದರು. ಈ ಘಟನೆಯೊಂದನ್ನು ಹೊರತುಪಡಿಸಿ ಇಂದು ನಡೆದ ಚುನಾವಣೆ ಶಾಂತಿಯುತವಾಗಿ ನೆರವೇರಿತು. ಸಂಜೆ ನಾಲ್ಕು ಗಂಟೆ ನಂತರ ಮತ ಎಣಿಕೆ ನಡೆದು ಮತ ಎಣಿಕೆಯಲ್ಲಿ ಪ್ರಕಾಶ್ ಅತಿ ಹೆಚ್ಚು ಮತಗಳನ್ನು ಪಡೆದು ಚಿಕ್ಕಬಳ್ಳಾಪುರ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಾಗಿ ರಘುನಾಥ್ ಮತ್ತು ಭಾನುಪ್ರಕಾಶ್ ಶರ್ಮಾ ಕಣದಲ್ಲಿದ್ದು, ಸಂಜೆಯ ವೇಳೆಗೆ ಬಂದ ಮಾಹಿತಿಯಂತೆ ರಘುನಾಥ್ ಅವರು ಮುಂಚೂಣಿಯಲ್ಲಿದ್ದು, ಫಲಿತಾಂಶದ ನಂತರ ನಿಖರ ಮಾಹಿತಿ ದೊರೆಯಲಿದೆ. ಇನ್ನು ಚುನಾವಣೆ ಪೂರ್ವದಲ್ಲಿಯೇ ರಘುನಾಥ್ ಅವರು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದು, ಅವರು ಅಧ್ಯಕ್ಷರಾದರೆ ಕೇಂದ್ರ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿರುವ ಆರ್ಥಿಕವಾಗಿ ಹಿಂದುಳಿದಿರುವ ಮೇಲ್ಜಾತಿಗೂ ಮೀಸಲಾತಿಯನ್ನು ತರಲು ಶ್ರಮಿಸಲಾಗುವುದು. ಬ್ರಾಹ್ಮಣ ಸಮುದಾಯದಲ್ಲಿ ಆರ್ಥಿಕವಾಗಿ ಹಿಂದುಳಿದಿರುವ ಕುಟುಂಬಗಳಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸುವುದು, ವೃದ್ಧಾಪ್ಯ ವೇತನ ಸೇರಿದಂತೆ ಇತರೆ ವಿಚಾರಗಳ ಬಗ್ಗೆ ಶ್ರಮಿಸುವ ಭರವಸೆಯನ್ನು ಪ್ರಣಾಳಿಕೆಯಲ್ಲಿ ನೀಡಿದರು. ಅಲ್ಲದೆ ಗ್ರಾಮೀಣ ಪ್ರದೇಶದಲ್ಲಿ ಪುರೋಹಿತ್ಯ ಮಾಡುತ್ತಿರುವ, ಕೃಷಿ ಮಾಡುತ್ತಿರುವ ತ್ರಿಮತಸ್ಥ ಬ್ರಾಹ್ಮಣ ಸಮುದಾಯದವರಿಗೂ ವಧುಗಳನ್ನು ಹುಡುಕುವ ಕೆಲಸವನ್ನು ಮಾಡಲಾಗುವುದು. ಬಡ ಬ್ರಾಹ್ಮಣ ಕುಟುಂಬಗಳನ್ನು ಆರ್ಥಿಕವಾಗಿ ಸದೃಢಗೊಳಿಸಲು ಸರ್ಕಾರದ ಯೋಜನೆಗಳನ್ನು ತಲುಪಿಸುವ ಜೊತೆಗೆ ಸಂಘದಿಂದಲೂ ಮತ್ತಷ್ಟು ಸಹಾಯ ಮಾಡಲಾಗುವುದು. ಬೆಂಗಳೂರಿನ ದೇವೇಗೌಡ ಪೆಟ್ರೋಲ್ ಬಂಕ್ ಸಮೀಪ ಇರುವ ಬ್ರಾಹ್ಮಣ ಮಹಾಸಭಾ ಜಾಗದಲ್ಲಿ ವಾಣಿಜ್ಯ ಸಂಕೀರ್ಣ ನಿರ್ಮಿಸಿ ಸಂಘದ ಆದಾಯ ಹೆಚ್ಚಿಸುವ ಜೊತೆಗೆ ಹಾಗೆ ಬಂದ ಆದಾಯದಲ್ಲಿ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಡುವುದಾಗಿ ಪ್ರಣಾಳಿಕೆಯಲ್ಲಿ ಹೇಳಿದ್ದು, ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲು ಬ್ರಾಹ್ಮಣ ಸಮುದಾಯ ಆಸಕ್ತಿ ತೋರಿದಂತಿದೆ.
ನಮಸ್ಕಾರ. ಈಗಾಗಲೇ ಸಮಯ ಒಂದು ಗಂಟೆ ಹದಿನೆಂಟು ನಿಮಿಷ ಆಗಿದೆ. ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿ ಸುಮಾರು ಸಾವಿರ ಮತಗಳ ಚಲಾವಣೆ ಚಲಾವಣೆ ಹತ್ತಿರ ಹತ್ತಿರ ಇದೆ. ಈಗ ಇನ್ನೂ ನಾಲ್ಕು ಗಂಟೆ ತನಕ ಸಮಯ ಇರೋದರಿಂದ ಇನ್ನೂ ಸ್ವಲ್ಪ ಇನ್ನೊಂದು ಇನ್ನೂರು ಇನ್ನೂರೈವತ್ತು ಮುನ್ನೂರು ಓಟುಗಳು ಆಗತಕ್ಕಂಥ ಒಂದು ಮತಗಳು ಚಲಾವಣೆ ಆಗತಕ್ಕಂಥ ಒಂದು ಆಶಾಭಾವನೆ ಇದೆ. ಈಗಾಗಲೇ ನಡೆತಕ್ಕಂಥ ಮತದ ಮತಗಳ ಚಲಾವಣೆ ಒಂದು ಒಂದು ಪ್ರತೀತ ನೋಡಿದ್ರೆ ನನಗೆ ಜಯಲಕ್ಷ್ಮಿ ಬರತಕ್ಕಂಥ ಮ ಜಯಲಕ್ ಜಯ ವಿಜಯಲಕ್ಷ್ಮಿ ಬರ್ತಕ್ಕ ಬರ್ತಕ್ಕಂಥ ಒಂದು ಎಲ್ಲ ಸೂಚನೆಗಳು ಚೆನ್ನಾಗಿದೆ. ದೇವರ ಆಶೀರ್ವಾದ ಇದೆ. ಖಂಡಿತ ಗೆಲ್ಲೇ ಗೆಲ್ತೀನಿ ಅನ್ನತಕ್ಕಂಥ ಒಂದು ಆಶಾಭಾವನೆ. ನಾನು ಜಿಲ್ಲಾ ಪ್ರತಿನಿಧಿಯಾಗಿ ಪ್ರಕಾಶ್ ಅಂತ ಸ್ಪರ್ಧೆ ಮಾಡಿದ್ದೀನಿ. ಮತ್ತು ನಮ್ಮ ರಾಜ್ಯ ಘಟಕಕ್ಕೆ ರಘುನಾಥ್ ಅವರು ಸ್ಪರ್ಧೆ ಮಾಡಿದ್ದಾರೆ. ರಾಜ್ಯದ ವಾತಾವರಣ ಈಗ ಈಗ ಬಂದಿರತಕ್ಕಂಥ ನಮ್ಮ ಮೊಬೈಲಲ್ಲಿ ಬರ್ತಕ್ಕ ವಿಶ್ವಾಸ ನೋಡಿದ್ರೆ ರಘುನಾಥ್ ಅವರು ಎಲ್ಲ ರೀತಿಯಲ್ಲಿ ಜಯಗಳಿಸ್ತಾನೆ ಅಂತಕ್ಕಂಥ ಎಲ್ಲ ವಿಶ್ವಾಸ ನಮಗಿದೆ. ಅವರ ತಂಡ ಮುಂದಿನ ದಿನಗಳಲ್ಲಿ ಅಖಿಲ ಕನ್ನಡ ಬ್ರಾಹ್ಮಣ ಮಹಾಸಭಾಗೆ ಜಯಶಾಲಿ ಆಗುತ್ತೆ ಅನ್ನತಕ್ಕಂಥ ಆಶಾಭಾವನೆ ಇದೆ. ಜಿಲ್ಲಾ ಘಟಕದಲ್ಲೂ ನಾನು ವಿಜಯಶಾಲಿಯಾಗಿ ಎಲ್ಲರ ಒಂದು ಸೇವೆ ಮಾಡತಕ್ಕಂಥ ಒಂದು ಸೂಚನೆಗಳು ಸಿಕ್ಕಿದೆ. ಆದರೂ ಇದು ಚುನಾವಣೆ ಆಗಿರೋದಕ್ಕೆ ಆಗಿರತಕ್ಕಂಥ ವಿಷಯ ನಿಮಗೆಲ್ಲ ತಿಳಿದಿದೆ. ಅದಕ್ಕೆ ಕಾನೂನುಬದ್ಧವಾಗಿ ಎಲ್ಲ ರೀತಿಯ ಮತ ಎಣಿಕೆ ಎಲ್ಲ ಪ್ರಾರಂಭ ಆಗಬೇಕು. ಅದೆಲ್ಲ ಆದ ನಂತರ ಕಾನೂನುಬದ್ಧವಾಗಿ ಆ ಒಂದು ಹೆಸರನ್ನ ಘೋಷಣೆ ಆದ ನಂತರನೇ ನಾನು ಒಂದು ಪ್ರಕ್ರಿಯೆ ಮುಗಿದಿದೆ ಅನ್ನತಕ್ಕಂಥ ಒಂದು ಅರಿವು ನನಗಿದೆ. ಆದರೂ ಈಗಿನ ವಾತಾವರಣ ನೋಡಿದ್ರೆ ಆಶೀರ್ವಾದ, ಜನರ ಆಶೀರ್ವಾದ ನನ್ನ ಮೇಲೆ ಇದೆ ಅನ್ನತಕ್ಕಂಥ ಒಂದು ಆಶಾಭಾವನೆ ಖಂಡಿತ ಇದೆ. ಇನ್ನೂ ಎಲ್ಲರೂ ಬಂದು ಈಗ ವೋಟ್ ಮಾಡ್ತಿರ್ತಕ್ಕಂಥವ್ರು ಎಲ್ಲರೂ ಬಂದು ದಯಮಾಡಿ ಮನೆಯಿಂದ ಹೊರಗಡೆ ಬಂದು ಎಲ್ಲರೂ ವೋಟ್ ಮಾಡಿ ಆಶೀರ್ವಾದ ಮಾಡಬೇಕು ಅಂತ ನಿಮ್ಮಲ್ಲಿ ಬೇಡಿಕೆ.
ರಘುನಾಥ್ ಅವರ ಗುಂಪಿನಲ್ಲಿಯೇ ಪ್ರಕಾಶ್ ಅವರು ಸ್ಪರ್ಧೆ ಮಾಡಿದ್ದು, ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಪ್ರಕಾಶ್ ಗೆಲುವು ಸಾಧಿಸಿದ್ದಾರೆ. ಅದೇ ಮಾದರಿಯಲ್ಲಿ ರಘುನಾಥ್ ಅವರು ಗೆಲುವು ಸಾಧಿಸಲಿದ್ದಾರಾ ಅಥವಾ ಕಳೆದ ಬಾರಿಯಂತೆ ಅವರು ಮತ್ತೆ ಪರಾಭವಗೊಳ್ಳಲಿದ್ದಾರಾ ಎಂಬುದು ರಾತ್ರಿಯ ವೇಳೆಗೆ ತಿಳಿಯಲಿದೆ. ಈ ವೇಳೆ ಬ್ರಾಹ್ಮಣ ಸಂಘ ಜಿಲ್ಲಾಧ್ಯಕ್ಷ ನಾಗಭೂಷಣ್ ರಾವ್, ಉಪಾಧ್ಯಕ್ಷ ಕೆಪಿ ನವಮೋಹನ್, ಕಾರ್ಯದರ್ಶಿ ರಮೇಶ್, ಖಜಾಂಚಿ ರಾಘವೇಂದ್ರ ರಾವ್, ಸುನೀಲ್ ಸೇರಿದಂತೆ ಇತರೆ ಮುಖಂಡರು ಗೆಲುವು ಸಾಧಿಸಿದ ಪ್ರಕಾಶ್ ಅವರನ್ನು ಅಭಿನಂದಿಸಿದರು. News bureau, C T V news, Chikkaballapur.